ನಿಮ್ಮ ಮುಖ ಸ್ಟಾರ್ಟಿಂಗು ಈ ರೆಮಿಡಿ ಮಾಡೋಕ್ಕೆ ಮುಂಚೆ ಫೋಟೋ ತೆಗೆದಿಟ್ಕೊಳ್ಳಿ, ಆಯಿತಾ? ಅದಾದಮೇಲೆ ಜಸ್ಟ್ 1 ವೀಕ್ ಒಳಗೆ ಫೋಟೋ ತಕ್ಕೊಳ್ಳಿ. Not even 1 week, ಒಂದು 3 ದಿನದೊಳಗೆ ಫೋಟೋ ತಕ್ಕೊಳ್ಳಿ. ಎಷ್ಟು ಡಿಫ್ರೆನ್ಸಸ್ ಗೊತ್ತಾ? ಒಂದು ವಸ್ತುವಿನ ರಾಮಬಾಣ ಹೇಳ್ತಿದ್ದೀನಿ ಇವತ್ತು. ಅದು ಸೆಕೆಂಡ್ ಹಾಫಲ್ಲಿ ಹೇಳ್ತೀನಿ ಅದು ಯಾವುದು ಅಂತ. ಜಸ್ಟ್ ಇವಾಗ ಇಂಟ್ರಡಕ್ಷನ್ ಕೊಟ್ಬಿಡೋಣ ಅದ್ರ ಬಗ್ಗೆ. ಅದು ನೀವು ದಿನಾ ಕುಡಿತಾ ಬಂದರೆ ಮುಖ ಹೆಂಗಿರುತ್ತೆ ಅಂದರೆ ಅದ್ರ ಕಲರ್ ಆಗೋಗುತ್ತೆ. ಅದು ಪಿಂಕಿಶು, ಬೀಟ್ರೂಟ್ ಅಂತೂ ಅಲ್ಲ ಫ್ರೆಂಡ್ಸ್, ಕ್ಯಾರೆಟ್ ಬೀಟ್ರೂಟ್ ಅಂತೂ ಅಲ್ಲ, ಓಕೆನಾ? ಕೆಂಪಗಾಗುತ್ತೆ, ಆ್ಯಪಲ್ಲು ಅಲ್ಲ, ಓಕೆ. ಅದ್ರದ್ದು ಇಂಟೇಕ್ ಹೇಳೋಕ್ಕೆ ಹೋದರೆ ನಾ ಹೇಳ್ದಂಗೆ ಮುಖ ಅಷ್ಟು ಚೆನ್ನಾಗಾಗುತ್ತೆ ಅಂದರೆ ನೀವು ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಬರೀ ಮುಖನೇ ಇಲ್ಲ, ನಿಮ್ಗೆ ಹೇರ್ ಫಾಲ್ ಇದ್ದರೆ ಹೇರ್ ಫಾಲ್ ನಿಂತೋಗುತ್ತೆ. ಇನ್ನು ಇಷ್ಟೇ ಇಷ್ಟಿದೆ ಹೇಮ ನಮ್ಮ ಕೂದಲು, ಉದ್ದನೇ ಇಲ್ಲ, ಸಣ್ಣಕ್ಕಿದೆ ಇಲಿ ಮರಿ ಥರ ಅಂತ ಅನ್ನೋರಿಗೆ ಉದ್ದ ಜಡೆ ಆಗುತ್ತೆ. ಅದು ಒಂದು ವಾರದಲ್ಲಿ ಆಗಲ್ಲ. ಮುಖ ಮಾತ್ರ 2-3 ದಿನದಲ್ಲಿ ಪಳಪಳ ಅಂತ ಸ್ಟಾರ್ಟ್ ಆಗುತ್ತೆ. ನೀವು ಕುಡಿತಾನೇ ಬರಬೇಕು 15 ದಿನ, ನಿಮ್ಮ ಕೂದಲಿಗೆ ಅದು ಕನ್ಸಿಸ್ಟೆಂಟಾಗಿ ಬೇಕು ಅಂದರೆ. 100ರಲ್ಲಿ 99 ಭಾಗ ಅದರದ್ದು ಪಾಸಿಟಿವ್ ಇದೆ, ಒಂದು ಭಾಗ ಅದರದ್ದು ನೆಗೆಟಿವ್ ಇದೆ. ಸೊ ಅದು ಎಲ್ಲರಿಗೂ ಆಗುತ್ತಾ ಅನ್ನೋದು ನೋಡಬೇಕು. ಯಕ್ಷ ಪ್ರಶ್ನೆ ಇದು. ಅದು ಎಲ್ಲರಿಗೂ ಆಗತ್ತೆ ಅಂದರೆ ಎಸ್, ನಿಮಗೆ ತಲೆಯಿಂದ ಹಿಡಿದು ಬುಡದವರೆಗೂ ರಾಮಬಾಣ ವಸ್ತು. ಏನೇಮ್ಮ ಇಷ್ಟೊಂದು ಹೇಳ್ತಿದ್ಯಾ ವಸ್ತು ಬಗ್ಗೆ? ಎಸ್, ಅದು ದಿನಾ ನಮ್ಮ ಮನೇಲಿ ತಂದಿರ್ತಾರೆ. ಬಟ್ ನಾವು ಹೆಂಗಸರು ಸಾಮಾನ್ಯ ಅದನ್ನು ತೊಗೊಳಲ್ಲ, ಮಕ್ಕಳಿಗೆ ಎಲ್ಲರಿಗೂ ಕೊಟ್ಬಿಟ್ಟು ನಾವು ಅದನ್ನು ತೊಗೊಳಲ್ಲ, ಓಕೆ. ಅದನ್ನು ತಿಂದುಬಿಟ್ಟು ಅದ್ರ ಸಿಪ್ಪೆನ ಹೊರಗಡೆ ಎಸ್ದು ಬಿಡ್ತೀವಿ. ಗೊತ್ತಾಯ್ತಾ ಏನು ಅಂತ? Welcome to Hema Nagaraj Vlogs, ನಾನು ಹೇಮಾ. ಬನ್ನಿ ಡೀಟೇಲ್ ವೀಡಿಯೋ ಅದ್ರ ಬಗ್ಗೆ ಫಸ್ಟು ಕೊಡ್ತೀನಿ, ಏನೇನಕ್ಕೆ ಉಪಯೋಗಿಸ್ಕೊಳ್ಬೇಕು ಅಂತ. ಆಮೇಲೆ ಇವತ್ತಿನ ರೆಮಿಡಿ ಹಾಗೆ ನೋಡ್ಕೊಂಬಂದ್ಬಿಡಿ, ಸ್ಟಾರ್ಟ್ ಮಾಡಿಬಿಡೋಣ. ಇವತ್ತು ನಾವು ತಗೊಂಡಿರೋದು ದಾಳಿಂಬೆ ಸಿಪ್ಪೆ. ನಾವು ಯೂಶ್ವಲಿ ಸಿಪ್ಪೆನ ಎಸೆದು ಬಿಡ್ತೀವಿ ಹಣ್ಣು ತಿಂದು. ಈ ಹಣ್ಣನ್ನ ಕುಡಿಯೋದ್ರಿಂದ ಹಣ್ಣಿನ ಜ್ಯೂಸು, ಓಕೆ, ಅದು ನೀವು ನಾರ್ಮಲ್ ಜ್ಯೂಸ್ ಆದರೂ ತೊಗೊಳ್ಬೋದು ಅಥವಾ ಇಂಟೇಕ್ ಆದರೂ ತೊಗೊಳ್ಬೋದು. ಅದರಿಂದ ನಿಮಗೆ ಕೆಲವೊಂದು ಬೆನಿಫಿಟ್ ಇದೆ. ಅದ್ರಲ್ಲಿ ಫಸ್ಟ್ ಒಂದು ಸೈನ್ ಆಫ್ ಏಜಿಂಗು, ಅಂದರೆ ನಿಮ್ಮ ಸ್ಕಿನ್ನ, ಅಂದರೆ ಮುಖದ ಕಾಂತಿಯನ್ನು UV ರೇಸಿಂದ ಡ್ಯಾಮೇಜ್ ಆಗಿರೋದನ್ನ ಸರಿ ಮಾಡುತ್ತೆ. ಹೈಪರ್ ಪಿಗ್ಮೆಂಟೇಷನ್ಗೆ ಒಳ್ಳೆಯದು, ಪಿಗ್ಮೆಂಟೇಷನ್ಗೆ ಒಳ್ಳೆಯದು. ಸ್ಕಿನ್ ಹೈಡ್ರೇಷನ್ ಅಂದರೆ ಮಾಯ್ಶ್ಚರೈಸರ್ ಕಂಟೆಂಟಿಂದ ಸ್ಕಿನ್ ಎಸ್ಪೆಷಲಿ ಆನ್ ಫೇಸ್ ಡ್ರೈನ ಮಾಡಲ್ಲ, ಬ್ರೈಟ್ನಿಂಗ್ ಕೊಡುತ್ತೆ. ತುಂಬ ರಿಚ್ಚು ಆ್ಯಂಟಿ ಆಕ್ಸಿಡೆಂಟು, ಟ್ಯಾನಿನ್ಸು, ಫ್ಲೇವನಾಯ್ಡ್ಸು ಅದರೆಲ್ಲ ಯಥೇಚ್ಛವಾಗಿದೆ. ಇದನ್ನು ಏನೂ ಇಲ್ಲ ರೀ, ನೀವು ನಾನಿವತ್ತು ಹೆಸರು ಕಾಳಲ್ಲಿ ಮಾಡಿದ್ನಲ್ಲ, ನೀವು ಇದನ್ನು ಜಸ್ಟ್ ಇದನ್ನು ಒಣಗಿಸಿ ಪೌಡ್ರ್ ಮಾಡಿ ಜೇನುತುಪ್ಪದಲ್ಲಿ ಹಾಕ್ಕೊಂಡು ಇದನ್ನು ಫೇಸ್ ಪ್ಯಾಕ್ ಆಗಾದರೂ ನೀವು ಯೂಸ್ ಮಾಡ್ಬೋದು. ನಾನು ಯಾಕೆ ಮುಖದ ಸೌಂದರ್ಯ ಅಂತ ಹೇಳಿದೆ ಅಂದರೆ, ದಾಳಿಂಬೆಗೆ ಎಷ್ಟೋ ಸಲ ನಮ್ಮ ಮುಖದಲ್ಲಿ ನಾವು ಏನೇ ಲೇಪನ ಹಾಕಿದ್ರೂ 100% ನಮಗೆ ಎಫೆಕ್ಟಿವ್ ಆಗಿರಲ್ಲ. ಅದೇ ನಾವು ಒಳಗಡೆ ಇಂಟೇಕ್ ಮಾಡಿ ಹೊರಗಡೆ ಅಪ್ಲೈ ಅಂದರೆ ಸೈಮಲ್ಟೇನಿಯಸ್ ಪ್ಯಾರ್ಲಲ್ ಆಗಿ ಮಾಡಿದಾಗ ನಮಗೆ ಇದು ಜಾದು ಆಗುತ್ತೆ. ಸೊ ದಿನ ನಿಮಗೆ, ನನಗಂತೂ ಯಾವಾಗಲೂ ದಾಳಿಂಬೆನ ತಿನ್ನೋಕ್ಕಾಗಲ್ಲ, ಬೀಜನ ಬೇಜಾರಾಗುತ್ತೆ ತಿನ್ನೋಕ್ಕಾಗಿಯೋಕ್ಕೆ. ಸೊ ನಾನು ಜ್ಯೂಸ್ ಮಾಡ್ಕೊಂಡು ಕುಡಿದ್ಬಿಡ್ತೀನಿ. ಸೊ ಆ ನಿಟ್ಟಿನಲ್ಲಿ ದಿನ ದಾಳಿಂಬೆ ಜ್ಯೂಸ್ ನೀವು ಕುಡಿತಾ ಬಂದಲ್ಲಿ 3 ದಿನದಲ್ಲಿ ನಿಮ್ಮ ಫೇಸಲ್ಲಿ ಅದ್ಭುತವಾದ ಚೇಂಜಸ್ ಗೊತ್ತಾಗುತ್ತೆ, ಓಕೆನಾ? ಸ್ವಲ್ಪ ರೋಸ್ ವಾಟ್ರ್ ಹಾಕ್ಕೊಳ್ತಾ ಇದ್ದೀನಿ, ಓಕೆ. ಹಾಕ್ಕೊಂಡು ಆಲಮ್ ಕಲ್ಲಿದೆಯಲ್ಲ ಇದನ್ನು ತೇಕೋತಾ ಇದ್ದೀನಿ.
ಇದು ಕಲರ್ ಚೇಂಜ್ ಆಗುತ್ತೆ. ನಂಬರ್ 1, ನಮಗೆ ಸಿಲ್ವರಿ ಕಲರ್ ಥರ ಬರಬೇಕು. ಸೊ ಒಂದು 5 ಮಿನಿಟ್ಸ್ ಆಗುತ್ತೆ. ಹಾಗೆ ನೋಡ್ತೀರಿ ನೋಡಿ, ಕಲರ್ ಚೇಂಜ್ ಆಗೋಕ್ಕೆ ಸ್ಟಾರ್ಟ್ ಆಗಿದೆ. ಸೊ ನಮ್ಮ ಮುಖಕ್ಕೆ ಎಷ್ಟು ಬೇಕೋ ಅಷ್ಟು ಲೇಪನ, ಸುಮಾರು ಒಂದು ಅರ್ಧ ಚಮಚ. ಮಾರ್ಕ್ ಇದೆ, ಪಿಂಪಲ್ಸ್ ಇದೆ, ಡಲ್ಲಾಗಿದೆ ಸ್ಕಿನ್ನು, ಏನು ಮಾಡಿದ್ರೂ ಸರಿ ಹೋಗಲ್ಲ. ನೋಡಿ, ನಾನು ಹೇಳಿದ ಕಲರ್ ಚೇಂಜ್ ಆಗಬೇಕು ಅಂತ ಇದೊಂದು ಬೌಲಲ್ಲಿ ತಗೊಳ್ತೀನಿ. ಫೈನ್, ಅಪ್ಲೈ ಮಾಡೋದಕ್ಕೆ. ಓಕೆ, ವೆರಿ ಎಫೆಕ್ಟಿವ್ ಇದು. ನೀವು ಎಷ್ಟು ಬೇಕೋ ಮಾಡ್ಕೊಳ್ಬೋದು, ಸ್ಟೋರ್ ಮಾಡಿ ಇಟ್ಕೊಳ್ಳೋಕೆ ಬರಲ್ಲ. ಫ್ರೆಂಡ್ಸ್, ಇದೊಂದು ಮಿಕ್ಸಿ ಜಾರ್ ತೊಗೊಂಡು ನೋಡಿ, ಹೆಸರು ಕಾಳನ್ನ ಒಂದು ಸ್ಪೂನಷ್ಟು ತೊಗೊಳ್ತೀನಿ. ನಮಗೆ ಪೇಸ್ಟ್ಗೆ ಎಷ್ಟು ಬೇಕೋ ಅಷ್ಟು. ಓಕೆ, ಹೆಸರು ಕಾಳು ಚೆನ್ನಾಗಿ ನೆಂದಿರಬೇಕದು. ಓಕೆ, ಆ್ಯಕ್ಚುಲಿ ಇನ್ಫ್ಯಾಕ್ಟ್ ನೋಡಿ, ಅದು ಸ್ವಲ್ಪ ಮೊಳಕೆ ಬರ್ತಿದೆ. ಫೈನ್, ನಮ್ಗೆ ಈ ಥರ ಇದು ಮಾಡಿದ್ರೆ ಅದು ಪ್ರೆಸ್ ಆಗಬೇಕು. ಫೈನ್, ಇದನ್ನೊಂದು ಸಲ ಮಿಕ್ಸಿಗೆ ಹಾಕ್ತೀನಿ ತರ್ತರಿ. ಫ್ರೆಂಡ್ಸ್ ನೋಡಿ, ಈ ಥರ ಅರ್ಧಂಬರ್ಧ ಆಗಿರುತ್ತೆ. ಆ ಟೈಮಲ್ಲಿ ನೀವೇನು ಮಾಡಬೇಕು ಅಂದರೆ, ನೀವು ದಾಳಿಂಬ್ರೆ ಎಲ್ಲ ತಿಂದ್ಬಿಟ್ಟು ಸಿಪ್ಪೆ ಇಟ್ಟಿರ್ತೀರ ನೋಡಿ, ತೊಳೆದಿರ್ಬೇಕಾ ಸಿಪ್ಪೆನ. ನೀವು ದಾಳಿಂಬ್ರೆ ಎಲ್ಲ ಯೂಸ್ ಮಾಡಿ ಸಿಪ್ಪೆ ಇಟ್ಟಿರ್ತೀರ ನೋಡಿ, ಆ ಸಿಪ್ಪೆನ ಯೂಸ್ ಮಾಡ್ಕೊಳ್ಬೇಕು ನೋಡಿ, ಈ ಥರ ಇದನ್ನು ಹಾಕಿ ಬ್ಲೆಂಡ್ ಮಾಡಿಕೊಡ್ಬೇಕು. ಜೊತೆಗೆ ಈ ಟೈಮಲ್ಲಿ ಚೂರೇ ಚೂರು ಶಿಯಾ ಬಟರ್ ಹಾಕ್ತಾಯಿದ್ದೀನಿ ಮಾಯ್ಶ್ಚರೈಸರ್ಗೆ. ಚೂರು, ಜಾಸ್ತಿ ಅಲ್ಲ, ಇಷ್ಟು. ಇದೇನು ಗೊತ್ತಾ, ಎಷ್ಟು ಪವರ್ಫುಲ್ ಅಂದರೆ ಅಷ್ಟು ಜಿಡ್ಡು ಅಂದರೆ ಜಿಡ್ಡಿದು ಶಿಯಾ ಬಟರು. ಇದು ಆಫ್ರಿಕನ್ ಟ್ರೈಬ್ಸು ವಿಮೆನ್ಸ್ ಮಾಡೋಂಥ ಶಿಯಾ ಬಟರ್, ತುಂಬ ಕಾಸ್ಟ್ಲಿ. ಇಷ್ಟೇಷ್ಟು ಪುಟ್ಟದಕ್ಕೆ ನಾನು ಎಷ್ಟು ಕೊಟ್ಟೆ ಇದು ಅಮೆಜಾನ್ನಲ್ಲಿ, 280 208 ಏನೋ ಕೊಟ್ಟೆ ಫ್ರೆಂಡ್ಸ್. ನೋಡಿ, ಫೈನ್. ಈಗ ಇದನ್ನು ಬ್ಲೆಂಡ್ ಮಾಡ್ಕೊಳ್ತೀನಿ ಕ್ಲೀನಾಗಿ ಒಂದು ಸಲ. ಫ್ರೆಂಡ್ಸ್ ನೋಡಿ, ನಿಮಗೆ ಪೇಸ್ಟ್ ಕನ್ಸಿಸ್ಟೆನ್ಸಿಗೆ ಬಂದುಬಿಡುತ್ತೆ. ನೀರೇನೂ ಆ್ಯಡ್ ಮಾಡಬಾರ್ದು, ಇಷ್ಟೇ. ಫೈನ್, ಇಷ್ಟೇ ಇರಬೇಕು. ಸ್ವಲ್ಪ ಶಿಯಾ ಬಟರ್ ಹಾಕ್ತೆ ಮಾಯ್ಶ್ಚರೈಸರ್ಗೆ, ದಾಳಿಂಬೆ ಸಿಪ್ಪೆ ಮತ್ತು ಇದು ಆ್ಯಂಟಿ ಆಕ್ಸಿಡೆಂಟು ಯಥೇಚ್ಛವಾಗಿ ತುಂಬಿ ತುಳುಕ್ತಿದೆ. ವಿಟಮಿನ್ ಸಿ ಹೆಸರು ಕಾಳಲ್ಲಿದೆ, ಆ್ಯಂಟಿ ಆಕ್ಸಿಡೆಂಟ್ ಇದೆ.
ಲಾಟ್ ಆಫ್ ನರಿಷ್ಮೆಂಟ್ ನಿಮ್ಮ ಸ್ಕಿನ್ಗೆ. ಓಕೆ, ಪಿಗ್ಮೆಂಟೇಷನ್ ಮಾರ್ಕ್ಸ್ನ ತೆಗೆಯೋದ್ರಲ್ಲಿ ಶಕ್ತಿ ಇರೋದು ಹೆಸರು ಕಾಳಿಗೆ. ಇದು ಯಾವುದು ಸ್ಟೋರ್ ಮಾಡೋಕ್ಕೆ ಬರಲ್ಲ ಫ್ರೆಂಡ್ಸ್. ಹೇಮಾ ಒಂದಿನ ಇಟ್ಕೊಳ್ಬೋದಾ? ಡೆಫಿನೆಟಾಗಿಲ್ಲ. ಬನ್ನಿ, ನಮ್ಮ ಪ್ಯಾಕ್ ರೆಡಿ ಇದೆ. ಸೊ ಶಿಯಾ ಬಟರ್ ಅನ್ನೋದು ಆಸ್ಟ್ರೇಲಿಯನ್ ಟ್ರೈಬ್ಸು, ಆಸ್ಟ್ರೇಲಿಯನ್ ವಿಮೆನ್ಸು ಟ್ರೈಬ್ ಅವರು ಮಾಡೋಂಥ ಒಂದು ಇದು. ಓಕೆ, ತುಂಬ ಚೆನ್ನಾಗಿ, ತುಂಬ ಕಾಸ್ಟ್ಲಿ. ಆ ಲೇಪನ ಏನು ಮಾಡಿಕೊಂಡು ಆಲಮ್ದು ಹುರುಳಿಕಲ್ಲು ಯೆಟ್ ಅಗೇನ್ ಪ್ಯಾಚ್ ಟೆಸ್ಟ್ ಆಗಿರಬೇಕು, ಅದು ಇಷ್ಟೇ ತಿಕ್ಕಾಗಿರಬೇಕು. ನಿಮಗೆ ಕಾಣ್ತಿದೆಯೋ ಅನ್ನೋ ನನಗೆ ಗೊತ್ತಿಲ್ಲ, ನೋಡಿ ಇದೆಯಲ್ಲ, ಅದನ್ನು ಅಪ್ಲೈ ಮಾಡಿ ಸುಮಾರು ಒಂದು 8 ನಿಮಿಷ, 8 ಮಿನಿಟ್ಸ್ ಅಷ್ಟೇ, ಜಾಸ್ತಿ ಬೇಡ, ಆಯಿತಾ? ಅಪ್ಲೈ ಮಾಡ್ತಾ ಬನ್ನಿ. ನೆಕ್ಸ್ಟು ಆಲಮಲ್ಲಿ ಕೂದಲು ತೆಗೆಯೋದನ್ನು ಹೇಳ್ಕೊಡ್ತೀನಿ. ಓಕೆ, ಫೇಶಿಯಲ್ ಹೇರ್ಸ್. ಸೊ ಇದು ಅಪ್ಲೈ ಮಾಡಿ ಒಂದು ಹೀಗೆ ಇರಬೇಕು ಫ್ರೆಂಡ್ಸ್, ತಿಕ್ಕಾಗಿ ಹಾಕೊಂಬೇಡಿ. ಒಂದು 8 ನಿಮಿಷ ಆಗಲಿ. ಈ ಟೈಮಲ್ಲಿ ನಿಮ್ಗೆ ಆಗಿ ಬರಲಿಲ್ಲ, ಪ್ಯಾಚ್ ಟೆಸ್ಟ್ ಮಾಡಿಲ್ಲ ಅಂದರೆ ಉರಿ ಶುರು ಆಗುತ್ತೆ. ಒಂದು 8 ನಿಮಿಷ ಆದರೆ ನಿಮ್ಮ ಜೊತೆ ಸಿಗ್ತೀನಿ. ಈಗ 8 ನಿಮಿಷ ಆಗಿದೆ. ಓಕೆ, ಹೆಸರು ಕಾಳು ಕಣ್ಣು ಮುಚ್ಕೊಂಡು ಹೆಸರು ಕಾಳು ವಿಟಮಿನ್ ಸಿ ಯಥೇಚ್ಛವಾಗಿದೆ, ದಾಳಿಂಬೆ ಸಿಪ್ಪೆ ಆ್ಯಂಟಿ ಆಕ್ಸಿಡೆಂಟ್. ಓಕೆನಾ? ಇನ್ನು ಸ್ವಲ್ಪ ಶಿಯಾ ಬಟರ್ ಹಾಕಿದ್ದೀನಿ, ಯಾಕಂದರೆ ಗ್ಲೋ ಬೇಕಲ್ಲ, ಮಾಯಿಶ್ಚರೈಸರ್ ಬೇಕು. ಕ್ಲೀನಾಗಿ ಅಂಟ್ಕೊಳ್ಳುತ್ತೆ, ಯೋಚನೆ ಇಲ್ಲ. ಈ ಥರ ಟ್ಯಾಪ್ ಮಾಡ್ಕೊಬನ್ನಿ. ಇನ್ನೂ ಬೇಕಾದ್ರೆ ಇನ್ನೂ ಸ್ವಲ್ಪ ಪೇಸ್ಟು ಮಾಡ್ಕೊಳ್ಬೋದು. ಫೈನ್. ಫೈನ್. ಹೆಸರು ಕಾಳು ಆ್ಯಂಟಿ ಆಕ್ಸಿಡೆಂಟ್ ಜಾಸ್ತಿ, ದಾಳಿಂಬೆ ಸಿಪ್ಪೆ ವಿಟಮಿನ್ ಸಿ ಯಥೇಚ್ಛವಾಗಿದೆ, ಆ್ಯಂಟಿ ಆಕ್ಸಿಡೆಂಟ್ ಇದೆ. ನರಿಶಿಂಗಿಗೆ ನಾವು ಶೀ ಬಟರ್ ಹಾಕಿದ್ದೀವಿ. Okay, shea butter, shea butter ಏನಾದರೂ ಕರಿಬೋದು. ಓಕೆನಾ? ಸೊ ಇದೊಂದು 10 ಮಿನಿಟ್ಸ್ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಇನ್ನೇನಾದ್ರು ಕ್ಯೂರಿಯಸ್ ಇದೆ ಫ್ರೆಂಡ್ಸ್. 8 ಮಿನಿಟ್ಸ್ ಆಗಿದೆ ನೋಡಿ. ನೀಟಾಗಿ ತಕ್ಕೊಂಬಿಡ್ತೀನಿ. ನಿಮಗೆ ಆಲಮ್ ಜಾದು ತೋರಿಸ್ಬೇಕಲ್ಲ ಪ್ಯಾಕ್ ಜೊತೆ, ಈ ಥರ ಮಾಡ್ಕೊಳ್ಳಿ.
ಸೊ ಒಂದ್ಸಲ ನೀಟಾಗಿ ಫೇಸ್ ವಾಶ್ ಮಾಡ್ಕೊಂಡು ಸ್ಕಿನ್ ಕ್ಲಾರಿಟಿ ನೋಡಿ. ಸೊ ಆಲಮ್ ಜಾದು ಇದ್ದೇ ಇರುತ್ತೆ. ಎಲ್ಲಪ್ಪ ಹೇಮ ಅದನ್ನು ಹಾಕಿದ ತಕ್ಷಣ ಇದು ಹಾಕಿದ ತಕ್ಷಣ ಹೊಟ್ಟೋಗುತ್ತಲ್ಲ ಪ್ಯಾಕು ಅಂತ ಯೋಚನೆ ಮಾಡಬೇಡಿ. Okay, so thank you Bhavi ma'am, ನೀವು ಜ್ಞಾಪಿಸಿದ್ರಿ. ಆ್ಯಕ್ಚುಲಿ ಇದ್ರದ್ದು ವೀಡಿಯೋ ಪೋಸ್ಟ್ ಮಾಡೋಣ ಅಂತಿದ್ದೆ, ಪಕ್ಕ ಪಕ್ಕ ಒಂದೊಂದು ವೀಡಿಯೋಗಳು ರೆಡಿ ಆಗ್ತಿತ್ತಲ್ಲ. Thank you so much Bhavi ma'am ಅವರು ನಮ್ಮ ಸಬ್ಸ್ಕ್ರೈಬರು ಕೊಡಗುಯಿಂದ, ಅವ್ರು ಜ್ಞಾಪಿಸಿದ್ರು, ಮ್ಯಾಮ್ ನೀವು ಹೇಳಿದ್ರಲ್ಲ ಹಾಕ್ತೀನಿ ಅಂತ. Thank you so much. ನಾವು ಒಂದೊಂದು ಸಲ ಮರ್ತೋಗ್ಬಿಡ್ತೀನಿ ನಾನು. ಸೊ ನೀವು ನೆನಪಿಸಿದ್ದು ನನಗೆ ಒಳ್ಳೇದಾಯಿತು, ಯಾಕಂದರೆ ಒಂದು ಸಲ ಹೇಳಿರ್ತೀನಿ, ನೆಕ್ಸ್ಟ್ ಡೇ ಇನ್ನೊಂದು ವೀಡಿಯೋ ರೆಡಿ ಆಗೋಗಿರುತ್ತೆ. ಸೊ ಇದನ್ನು ಮರ್ತೇ ಹೋಗಿರ್ತೀನಿ ನಾನು. Okay then, thank you so much ma'am. ಇದನ್ನು ಟ್ರೈ ಮಾಡಿ. ದಾಳಿಂಬ್ರೆ ಯೂಶ್ವಲಿ ಸಿಪ್ಪೆ ಎಸೆದೇ ಎಸೆದಿರ ಅಲ್ವಾ, ಸೊ ಹೆಸರು ಕಾಳು ಇದ್ದೇ ಇರುತ್ತೆ ಮನೇಲಿ. ಚಿಯಾ ಬಟರ್ ಇಲ್ಲ ಅಂದರೆ ಸ್ವಲ್ಪ ಸ್ವಲ್ಪ ಹಸುವಿನ ತುಪ್ಪ, ಸ್ವಲ್ಪ 1 or 2 drops ಹಸುವಿನ ತುಪ್ಪ, ಅದು ಒಳ್ಳೆ ತುಪ್ಪ ಆಗಿರಬೇಕು. ಚಿಯಾ ಬಟರ್ ಇಲ್ಲ ಅಂದರೆ ಒಳ್ಳೆ ತುಪ್ಪ ಆಗಿರಬೇಕು, ಹಸುವಿನ ತುಪ್ಪ ಹೇಳ್ತಿದ್ದೀನಿ. ಓಕೆ, ಯಾಕಂದರೆ ಎಮ್ಮೆದು ಎಲ್ಲ ಸಿಗುತ್ತೆ, ಹಸುವಿನ ಒಳ್ಳೆ ತುಪ್ಪ ಹಾಕ್ಕೊಂಡು 1 or 2 drops ಹಾಕ್ಕೊಂಡು ಮಾಡಿ. ಇದನ್ನು ಚೆನ್ನಾಗಿ ಬೀಟ್ ಮಾಡಿ. ತುಪ್ಪ ಹಾಕಿದ್ರೆ ರವೆ ಥರ ಇರುತ್ತೆ. ಚೆನ್ನಾಗಿ ಬೀಟ್ ಮಾಡಿ ಅಪ್ಲೈ ಮಾಡಿ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಜೊತೆಗೆ ಹೈಪ್ ಮಾಡಿ ಅಂತ ಹೇಳ್ತಾ ಹೋಗ್ಬರಲ್ಲ. ಇನ್ನೇನಾದ್ರು ಕ್ಯೂರ್ಸ್ ಇದ್ದರೆ let me know. Thank you for watching.